ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಇಂಗ್ಲೀಷ್ನಲ್ಲಿ ಫೋರ್ಸ್ ಭಾಗದಿಂದ ಪಾಠದ ಭಾಗದಲ್ಲಿ ನಾವು ಒಂದು ಮುಖ್ಯವಾಗಿರುವಂತಹ ಪಾಠವನ್ನು ನೋಡುವ. ಅದು Gulliver travels. Jonathan Swift ಅವರು ಬರೆದಿರುವಂತಹ ಗಲಿವರ್ ಟ್ರಾವೆಲ್ಸ್ನ ಕಥೆಯನ್ನು ತಿಳ್ಕೊಳ್ಳುವ. ನಾನು ಕನ್ನಡದಲ್ಲಿ ಅದರ ವಿವರಣೆಯನ್ನು ತಿಳಿಸ್ಕೊಡ್ತೇನೆ. ಹಾಗೆ ಇಂಗ್ಲೀಷ್ನಲ್ಲಿ ನಾನು ಪುಟ್ಟದಾಗಿ ಬರೆದಿರುವಂತಹ ಸಮ್ಮರಿಯನ್ನು ಕೂಡ ನಿಮಗೆ ತೋರಿಸ್ತೇನೆ. ಸಮ್ಮರಿಯನ್ನು ಜೊತೆಗೆ ಯಾವ ರೀತಿ ಓದ್ಕೊಂಡು ಓದ್ಕೊಂಡಿರುವಂಥದ್ದು ಕೂಡ ನಾನು ನಿಮ್ಗೆ ತಿಳಿಸ್ತೇನೆ. ಚಿಕ್ಕದಾಗಿ ಅದರ ಕಥೆಯನ್ನು ಈಗ ತಿಳ್ಕೊಳ್ಳುವ. Gulliver travels ನೂರ ಹತ್ತನೇ ಪುಟದಲ್ಲಿದೆ ನೋಡಿ. ನೋಡಿ, ಜೊನಾಥನ್ ಸ್ವಿಫ್ಟ್ ಅವರು ಬರೆದಿರುವಂತಹ ಗಲಿವರ್ ಟ್ರಾವೆಲ್. ಇಲ್ಲಿ ಬಂದಿರುವಂತಹ ಒಂದು ಮುಖ್ಯ ಪ್ರಶ್ನೆ ಅಂದರೆ, ಗಲಿವರ್ ಅನ್ನು ಅಲ್ಲಿರುವಂತಹ ಹೋ ಯುಹನ್ ಅವರು ಹೇಗೆ ಐಲ್ಯಾಂಡಲ್ಲಿ, ಅದೊಂದು ಐಲ್ಯಾಂಡ್, ಆ ಐಲ್ಯಾಂಡ್ನಲ್ಲಿ ಹೊಯುಹನ್ ಅನ್ನುವಂತಹ ಕುದುರೆ, ಕುದುರೆಗೆ ಹೇಳುವಂಥದ್ದು ಹೋ ಯುಹನ್. ಅದನ್ನು ನೀವು ಯಾವ ರೀತಿ ಪ್ರೊನೌನ್ಸೇಷನ್ ಮಾಡ್ತೀರಿ ಅಂತ ಅದನ್ನು ಸ್ವಲ್ಪ ನೋಡಿ. H O U Y H N H N M S ಅಂತ ಇದೆ. ಹೋ ಯು ಹನ್ ಯಾವ ರೀತಿ ಅವನನ್ನು ಟ್ರೀಟ್ ಮಾಡ್ತದೆ ಅನ್ನುವಂಥದ್ದು. ಹೊಯುಹನ್ ಅಂದರೆ ಒಂದು ಐಲ್ಯಾಂಡ್ನಲ್ಲಿರುವಂತಹ ಮಾತನಾಡುವಂತಹ ಕುದುರೆ. ಅದು ಹತ್ತು ಅಂಕಕ್ಕೆ ಕೇಳಿದ್ದಾರೆ ನೋಡಿ. ಪುಟ ಸಂಖ್ಯೆ ನೂರ ಹದಿನಾರರಲ್ಲಿದೆ. ಅದನ್ನು ಇಲ್ಲಿಯೇ ಓದುವಂಥದ್ದು. ಈ ಸಮ್ಮರಿಯನ್ನು ನಾನು ಇಲ್ಲೇ ಓದಿರುವಂಥದ್ದು. ತುಂಬಾ ಒಮ್ಮೆ ನೀವು ಅರ್ಥ ಮಾಡಿಕೊಂಡ್ರೆ ತುಂಬಾ ಸುಲಭವಾಗಿರುವಂತಹ ಒಂದು ಕಥೆಯಾಗಿದೆ ನೋಡಿ. ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರುವಂತಹ ಕತೆ ಅಂತಲೇ ಹೇಳ್ಬೋದು. ಇಲ್ಲಿ ಗಲಿವರ್ ಏನು ಮಾಡಿರ್ತಾನೆ ಅಂದರೆ, ಅವನು ಶಿಪ್ ಡಾಕ್ಟರ್. ಅವನು ಶಿಪ್ಪಲ್ಲಿ ಹೋಗ್ತಾ ಇರ್ತಾನೆ. ಇಂಗ್ಲೆಂಡ್ ಅವನದು ಮೂಲ ಮನೆ, ಅಂದರೆ ಮೂಲತಃ ಅವನು ಇಂಗ್ಲೆಂಡ್ನವನಾಗಿರ್ತಾನೆ. ಶಿಪ್ನಲ್ಲಿ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಶಿಪ್ ಹಾಳಾಗಿ ಅಲ್ಲಿ ಒಂದು ದ್ವೀಪದ ಹತ್ತಿರ ಹೋಗಿ ಸೇರ್ತದೆ. ಆ ದ್ವೀಪಕ್ಕೆ ಗಲಿವರ್ ಹೋಗಿ ಎಂಟ್ರಿ ಕೊಡ್ತಾನೆ. ಗಲಿವರ್ ಹೋಗ್ತಾನೆ. ಗಲಿವರ್ ಎಲ್ಲಿಗೆ ಹೋಗ್ತಾನೆ? ಆ ಒಂದು ಐಲ್ಯಾಂಡಿಗೆ ಹೋಗ್ತಾನೆ. ಆ ಐಲ್ಯಾಂಡಿಗೆ ಹೋದಂತಹ ಸಂದರ್ಭದಲ್ಲಿ ಆ ಐಲ್ಯಾಂಡ್ನಲ್ಲಿ ಲಿಲ್ಲಿಪುಟ್ಗಳಿರ್ತಾರೆ. ಅಂದರೆ ಪುಟಾಣಿ ಮನುಷ್ಯರು, ಪುಟ್ಟ ಪುಟಾಣಿ ಆಗಿ ಇರುವಂತಹ ಮನುಷ್ಯರನ್ನು ಅವನು ಕಾಣ್ತಾನೆ. ಯಾರು? ಗಲಿವರ್ ಕಾಣ್ತಾನೆ. ಅಲ್ಲಿ ಅವರನ್ನು ಯಾಹುಗಳು ಅಂತ ಹೇಳುವಂಥದ್ದು, ಯಾಹುಗಳು ಇರ್ತಾರೆ. ಸ್ವಲ್ಪ ಸಮಯ ಆದ ನೋಡಿದಾಗ ಅಲ್ಲಿ ಯಾಹುಗಳನ್ನು ಅವರನ್ನು ಒಂದು ಮ್ಯಾನೇಜ್ ಮಾಡಲಿಕ್ಕೆ, ಕಂಟ್ರೋಲ್ ಮಾಡಲಿಕ್ಕೆ ಒಂದು ಕುದುರೆ ಇರ್ತದೆ. ಆ ಕುದುರೆ ಇದೆಯಲ್ಲ, ಅದಕ್ಕೆ ನಾವು ಏನಂತ ಹೇಳುವಂಥದ್ದು ಹೊಯುಹನ್, H O U Y H N H N M S, ಹೊಯುಹನ್ಸ್ ಎನ್ನುವಂತಹ ಒಂದು ಕುದುರೆ ಅವ ಅದರ ಯಾಹುಗಳನ್ನು ಕಂಟ್ರೋಲ್ ಮಾಡಿರ್ತದೆ. ಅಲ್ಲಿ ಇರುವಂತಹ ಯಾಹುಗಳು ನೋಡಲಿಕ್ಕೆ ಮನುಷ್ಯರ ರೀತಿಯಲ್ಲೇ ಇರ್ತಾರೆ, ಆದರೆ ಬಟ್ಟೆಗಳನ್ನು ಧರಿಸುವುದಿಲ್ಲ, ನಾಗರಿಕತೆ ರೀತಿಯಲ್ಲಿ ವರ್ತಿಸುವುದಿಲ್ಲ, ಒಂದು ರೀತಿಯ ಪ್ರಾಣಿಯ ರೀತಿಯಲ್ಲಿ ಹಿಂಸೆಗಳನ್ನು ಮಾಡುವಂತಹ ಪ್ರಾಣಿಗಳ ರೀತಿಯಲ್ಲಿ ತೋರ್ತಾ ಇರ್ತದೆ. ಅವರನ್ನೆಲ್ಲ ಕಂಟ್ರೋಲ್ ಮಾಡುವಂಥದ್ದು ಈ ಮಾತನಾಡುವಂತಹ ಕುದುರೆ ಹೊಯುಹನ್ ಎನ್ನುವಂತಹ ಕುದುರೆ. ಇಲ್ಲಿ ಗಲಿವರ್ ಆ ಒಂದು ಐಲ್ಯಾಂಡಿಗೆ ಹೋಗಿ ತುಂಬ ಕಡೆ ನೋಡಿಕೊಂಡು ಸುತ್ತಾಡಿಕೊಂಡು ಬಂದಾಗ ಎಲ್ಲ ಕಡೆಗಳಲ್ಲಿ ಆ ಕುದುರೆಗಳಿರುವಂಥದ್ದನ್ನು ಕಾಣ್ಬೋದು. ಹೊಯು ಹನ್ ಹೋ ಹೋಯುಮ್ ಹನ್ಸ್ ಎನ್ನುವಂತಹ ಕುದುರೆಗಳು ಇರುವಂಥದ್ದನ್ನು ಅವನು ಕಾಣ್ತಾನೆ. ಎಲ್ಲ ಕುದುರೆಗಳು ಈ ಯಾಹುಗಳನ್ನು ಕಂಟ್ರೋಲ್ ಮಾಡ್ತಾ ಇರ್ತಾರೆ. ಅವರು ಎಲ್ಲ ಲಿಲ್ಲಿಪುಟ್ಟುಗಳಾಗಿರ್ತಾರೆ. ಲಿಲ್ಲಿಪುಟ್ಟುಗಳಂದರೆ ಚಿಂ ಚಿಕ್ಕದಾಗಿರುವಂತಹ ಪುಟಾಣಿಯಾದಂಥ ಮನುಷ್ಯರು, ನೋಡಲಿಕ್ಕೆ ಮನುಷ್ಯರ ರೀತಿಯಲ್ಲಿ ಇರ್ತಾರೆ, ಆದರೆ ಅನಾಗರಿಕರ ರೀತಿಯಲ್ಲಿ ಪ್ರಾಣಿಗಳಂತೆ ವರ್ತನೆ ಮಾಡ್ತಾ ಇರ್ತಾರೆ. ಬಟ್ಟೆಗಳನ್ನು ಕೂಡ ಹಾಕಿರುವುದಿಲ್ಲ. ಈ ಗಲಿವರು ಈ ಐಲ್ಯಾಂಡಿಗೆ ಹೋದ ನಂತರ ಅಲ್ಲಿ ಇರ್ತಾನೆ ಅವನು. ಶ ಕೆಲವು ಸಮಯದ ತನಕ ಅಲ್ಲಿರುವಾಗ ಅಲ್ಲಿನ ಕುದುರೆಗಳು ಅಂದರೆ ಹೊಯುನ್ ಹಮ್ಸ್ ಏನು ಮಾಡ್ತದೆ ಅಂದರೆ ಈ ಗಲಿವರನ್ನು ನೋಡಿ ಅವರಿಗೆ ತುಂಬ ಆಶ್ಚರ್ಯಕರವಾಗಿರ್ತದೆ. ಇವನು ನೋಡಲಿಕ್ಕೆ ಯಾಹುಗಳ ರೀತಿಯಲ್ಲಿ ಅಂದರೆ ಮನುಷ್ಯರ ರೀತಿಯಲ್ಲೇ ಇದ್ದಾನೆ, ಆದರೆ ಯಾಹುಗಳಿಂದ ತುಂಬಾ ವ್ಯತ್ಯಾಸ ಹೊಂದಿದ್ದಾನೆ. ಗಲಿವರ್ ತುಂಬ ಬೆಳೆದಿರುವಂತಹ ವ್ಯಕ್ತಿ, ಅವನು ತುಂಬ ಎತ್ತರದ ಎತ್ತರವಾಗಿದ್ದಾನೆ. ಹಾಗೆಯೇ ಬಟ್ಟೆಗಳನ್ನು ಬಟ್ಟೆಯನ್ನು ಧರಿಸಿದ್ದಾನೆ. ಅದರಿಂದ ಇವನು ಒಂದು ವ್ಯ ಪ್ರತ್ಯೇಕವಾದ ಮನುಷ್ಯ ಎನ್ನುವಂಥ ಒಂದು ನಿರ್ಧಾರಕ್ಕೆ ಆ ಕುದುರೆಗಳು ಬರ್ತದೆ. ಆ ಕುದುರೆಯ ಮಾಸ್ಟರ್ ಕುದುರೆ ಇರ್ತಾನಲ್ಲ ಯಜಮಾನ, ಆ ಕುದುರೆಗಳಲ್ಲಿ ಒಬ್ಬ ಮಾಸ್ಟರ್ ಕುದುರೆ ಇರ್ತಾನೆ. ಅವನು ಈ ಗಲಿವರ ಜೊತೆಗೆ ಮಾತನಾಡಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಆದರೆ ಗಲಿವರ್ ಮತ್ತು ಆ ಕುದುರೆಯ ನಡುವೆ ಒಂದು ಕನ್ವರ್ಸೇಷನ್, ಮಾತನಾಡುವಂಥ ಒಂದು ಒಂದು ಮಾತನಾಡುವಂತಹ ಒಂದು ಏನು ಹೇಳ್ತಾರೆ ಕನೆಕ್ಟ್ ಆಗ್ತಾ ಇರಲ್ಲ. ಅವರು ಕುದುರೆ ಹೇಳುವಂಥದ್ದು ಗಲಿವರಿಗೆ ಅರ್ಥ ಆಗ್ತಾ ಇಲ್ಲ, ಗಲಿವರ್ ಹೇಳುವಂಥ ಭಾಷೆ ಕುದುರೆಗೆ ಅರ್ಥ ಆಗ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ಏನಾಗ್ತದೆ ಅಂತ ಹೇಳಿದರೆ ಗಲಿವರ ಗಲಿವರ್ ಆದಷ್ಟು ಕುದುರೆಗೆ ಹೇಳಲಿಕ್ಕೆ ಪ್ರಯತ್ನ ಪಡ್ತಾನೆ. ನಾನು ಹಡಗಿನಲ್ಲಿ ಬಂದೆ, ನನ್ನ ಹಡಗು ಹಾಳಾಯಿತು, ನನ್ನದು ಇಂಗ್ಲೆಂಡ್ನಲ್ಲಿ ನನ್ನ ಊರು, ನಾನಿರುವಂಥದ್ದಲ್ಲಿ ನನ್ನ ಹಡಗು ಹಾಳಾದ್ರಿಂದ ನಾನು ಈ ಐಲ್ಯಾಂಡ್ನಲ್ಲಿ ಇರಬೇಕಾದಂಥ ಪರಿಸ್ಥಿತಿ ಬಂದಿದೆ ಎನ್ನುವಂಥದ್ದನ್ನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಆದರೆ ಕುದುರೆಗೆ ಏನೂ ಕೂಡ ಅರ್ಥ ಆಗೋದಿಲ್ಲ, ಅಂದರೆ ಹೊಯುನ್ ಹನ್ನಿಗೆ ಏನೂ ಅರ್ಥ ಆಗೋದಿಲ್ಲ. ಆದರೂ ಕೂಡ ಕೆಲವೊಂದು ಭಾಷೆಯನ್ನು ಪದಗಳನ್ನು ಬ ಬಳಸಿ ಗಲಿವರ್ ಅವನಿಗೆ ಅದನ್ನು ತಿಳಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಹೊಯುನ್ ಹನ್ ಎಂಬುವಂಥ ಕುದುರೆ ಕೂಡ ಎಲ್ಲವನ್ನು ತಿಳ್ಕೊಳ್ಳಿಕ್ಕೆ ಪ್ರಯತ್ನಿಸ್ತದೆ. ಈಗ ಕೆಲವು ಸಮಯಗಳು ಕಳೆದಾಗ ಗಲಿವರು ಆ ಕುದುರೆಯ ಭಾಷೆಗಳನ್ನು ಕಲೀಲಿಕ್ಕೆ ಆರಂಭ ಮಾಡ್ತಾನೆ. ಕಲಿತು ಕಲಿತು ಅವನು ಹೇಳ್ತಾನೆ, ನಾನು ಕೆಟ್ಟವನಲ್ಲ, ನಾನು ಈ ರೀತಿ ಊರಿನಿಂದ ಬಂದಿದ್ದೆ, ನನ್ನ ಶಿಪ್ ಹಾಳಾಯಿತು, ಅದರ ನಂತರ ಈ ರೀತಿ ಆಯಿತು ಎನ್ನುವಂಥದ್ದು ಹೇಳ್ತಾನೆ. ಕುದುರೆ ಹೇಳ್ತದೆ, ನಿಮ್ಮಂತಹ ಯಾಹುಗಳು ಅಂದರೆ ಮನುಷ್ಯರು ಕೆಟ್ಟವರು, ಅವರು ಒಳ್ಳೆಯವರಲ್ಲ, ಮನುಷ್ಯರ ರೀತಿಯೇ ನೀವು ಪ್ರಾ ಒಂದು ರೀತಿಯ ಏನು ಮಾಡ್ತಾರೆ, ರೂಡಾಗಿ ನೀವು ಬಿಹೇವ್ ಮಾಡ್ತೀರಿ ಅಂತೆಲ್ಲ ಹೇಳಿದಾಗ ಗಲಿವರ್ ಅವ ಕುದುರೆಗೆ ಹೇಳಲಿಕ್ಕೆ ಪ್ರಯತ್ನ ಮಾಡ್ತದೆ, ಎಲ್ಲ ಮನುಷ್ಯರು ಆ ರೀತಿ ಇಲ್ಲ, ಎಲ್ಲರೂ ಈ ರೀತಿಯಾಗಿ ಹಿಂಸೆಯನ್ನು ಮಾಡುವುದಿಲ್ಲ ಅಂತ ಹೇಳಿದಾಗ ಕುದುರೆ ಒಪ್ಪಿಕೊಳ್ಳುವುದಿಲ್ಲ. ಕುದುರೆ ಹೇಳ್ತದೆ, ಇಲ್ಲ, ಯಾಹುಗಳು ಯಾವತ್ತೂ ಕೆಟ್ಟವರು, ಅವರು ದ್ವೇಷ ಮಾಡ್ತಾರೆ, ಅವರು ಅನ್ಯಾಯ ಮಾಡ್ತಾರೆ, ಅವರು ಹಿಂಸೆ ಮಾಡ್ತಾರೆ. ಇನ್ನಷ್ಟು ಯಾಹುಗಳು ಏನು ಮಾಡ್ತಾರೆ ಅಂದರೆ ಭ್ರಷ್ಟಾಚಾರಗಳನ್ನೆಲ್ಲ ಮಾಡ್ತಾರೆ. ಮನುಷ್ಯರು ಯಾವತ್ತೂ ಕೆಟ್ಟವರು, ಮನುಷ್ಯರು ಭ್ರಷ್ಟಾಚಾರಗಳನ್ನು ಮಾಡ್ತಾರೆ, ಮನುಷ್ಯರು ಅನ್ಯಾಯಗಳನ್ನು ಮಾಡ್ತಾರೆ, ಮನುಷ್ಯರು ಏನು ಮಾಡ್ತಾರೆ, ಬೆನ್ನಿಗೆ ಚೂರಿಯನ್ನು ಹಾಕ್ತದೆ ಅಂತ ಹೇಳಿ ಹೊಯುಹನ್ ಹಮ್ ಎನ್ನುವಂತಹ ಕುದುರೆ ಗಲಿವರಿಗೆ ತಿಳಿಸಿಕೊಡುವಂಥದ್ದನ್ನು ಕಾಣ್ಬೋದು. ನೂರ ಹದಿನಾರನೇ ಪುಟ ಸಂಖ್ಯೆಯಲ್ಲಿದೆ ನೋಡಿ, ಸಂಪೂರ್ಣ ಇಲ್ಲಿ ಅದರ ಸಮ್ಮರಿ ಇದೆ. ಇದನ್ನೇ ಸರಿಯಾಗಿ ಕಲ್ತುಕೊಳ್ಳಿ, ಬಾಯ್ಪಾಠ ಮಾಡಿ ಆದರೂ ನೀವು ಕಲ್ತ್ಕೊಳ್ಬೋದು. ಈ ರೀತಿ ಆಯಿತಾ. ಇಷ್ಟೆಲ್ಲ ಆದ ನಂತರ ಆಗ ಕುದುರೆ ಮತ್ತು ಗಲಿವರ್ನ ನಡುವೆ ಒಂದು ರೀತಿಯ ಫ್ರೆಂಡ್ಶಿಪ್ ಬೆಳೀತದೆ. ಗಲಿವರ್ ಗಲಿವರನ್ನು ಆ ಕುದುರೆ ನಂಬ್ತದೆ. ಹಾಗೆ ನಂಬಿ ಆ ಒಂದು ಕುದುರೆಯ ಮನೆಯನ್ನು ವಾಸ ಮಾಡಲಿಕ್ಕೆ ಅದನ್ನು ಗಲಿವರಿಗೆ ಕೊಡ್ತಾನೆ. ಆದರೆ ಕುದುರೆಯ ಫ್ಯಾಮಿಲಿಯವರೆಲ್ಲ ಅವನನ್ನು ಒಪ್ಕೊಳ್ಳೋದಿಲ್ಲ. ಈ ಯಾಹುಗಳನ್ನು ಹೇಗೆ ನಿನ್ನ ಮನೆಯಲ್ಲಿ ಬಿಟ್ಟುಕೊಟ್ಟೆ, ನಿನ್ನ ಮನೆಯಲ್ಲಿ ಈ ಯಾಹುವನ್ನು ಅಂದರೆ ಫ್ಯಾ ಮನುಷ್ಯನನ್ನು ಬಿಟ್ಟುಕೊಡಬೇಡ, ಅವರು ಯಾವತ್ತೂ ಮೋಸ ಮಾಡ್ತಾರೆ, ಅವರು ಅನ್ಯಾಯ ಮಾಡ್ತಾರೆ, ನೀನು ಅವರನ್ನು ನಂಬಬೇಡ ಅಂತ ಹೇಳ್ತದೆ. ಆಗ ಅವನು ಆ ಕುದುರೆ ಏನು ಮಾಡ್ತದೆ, ನೀನು ಇಲ್ಲಿಂದ ಹೋಗಬೇಕು, ನನ್ನ ಮನೆಯನ್ನು ಬಿಟ್ಟುಕೊಡ್ಬೇಕು ನೀನು, ಅವರೆಲ್ಲ ನಿನ್ನನ್ನು ಒಪ್ಪಿಕೊಳ್ಳೋದಿಲ್ಲ, ನೀನು ಇಲ್ಲಿಂದ ಹೋಗು ಅಂತ ಹೇಳ್ತಾರೆ. ಅಲ್ಲಿರಬೇಕಾದ್ರೆ ಯಾವ ರೀತಿ ಕುದುರೆ ಅದನ್ನು ಗಲಿವರನ್ನು ನೋಡ್ಕೊಳ್ತದೆ ಅಂದರೆ ತುಂಬ ಸುಂದರವಾಗಿ ನೋಡ್ಕೊಳ್ತದೆ, ತುಂಬ ಚಂದವಾಗಿ ನೋಡ್ಕೊಳ್ತದೆ. ಅಂದರೆ ಅದರ ಮನೆಯಲ್ಲಿ ಇದ್ದುಕೊಂಡು ಗಲಿವರಿಗೆ ಬೇಕಾದಂತಹ ಊಟ ಉಪಚಾರಗಳನ್ನೆಲ್ಲ ಮಾಡ್ತದೆ. ಆ ಮಾಸ್ಟರ್ ಹಾರ್ಸ್ ಮಾಸ್ಟರ್ ಹಾರ್ಸ್ ತನ್ನ ಮನೆಯನ್ನು ಗಲಿವರಿಗೆ ಕೊಟ್ಟು ಅಲ್ಲಿ ತಿನ್ನಲಿಕ್ಕೆ ಕುದುರೆ ಏನು ತಿಂತದೆ ಅದನ್ನೆಲ್ಲ ಅವ ಅದಕ್ಕೆ ಕೊಡ್ ಅವನಿಗೆ ಗಲಿವರಿಗೆ ಕೊಡ್ತಾನೆ, ಕೊಡ್ತದೆ ಅದು. ಅದು ಓಟ್ಸ್ ತಿನ್ನುವಂಥದ್ದಿರ್ಬೋದು, ಮತ್ತು ಅಲ್ಲಿ ಬ್ರೆಡ್, ಒಂದು ಕೆಲವು ಕೈಂಡ್ ಆಫ್ ಬ್ರೆಡ್ಡನ್ನೆಲ್ಲ ಮಾಡಿ ತಿನ್ನುವಂಥದ್ದು, ಅದನ್ನೆಲ್ಲ ಆ ಬ್ರೆಡ್ಡನ್ನು ಒಂದು ವಾರ್ಮ್ ಮಿಲ್ಕನ್ನು ಹಾಕಿ ತಿನ್ನುವಂಥದ್ದು, ಅದನ್ನೆಲ್ಲ ಮಾಡಿ ಕೊಡ್ತದೆ. ಅದು ಗಲಿವರಿಗೆ ಏನು ಮಾಡಿ ಕೊಡ್ತದೆ ಅಂದರೆ ಒಂದು bed of straw bed of straw ಮಲಗಲಿಕ್ಕೆ ವ್ಯವಸ್ಥೆಯನ್ನು ಮಾಡಿ ಕೊಡ್ತದೆ. ನಂತರ ಹೇಳ್ತದೆ, ನನ್ನ ಪರಿವಾರದವರು ನಿನ್ನನ್ನು ಒಪ್ತಾ ಇಲ್ಲ, ನೀನು ಈ ಮನೆಯಿಂದ ಹೋಗಬೇಕು ಅಂತ ಹೇಳಿದಾಗ ಕೊನೆಯದಾಗಿ ಗಲಿವರಿಗೆ ತುಂಬಾ ದುಃಖ ಆಗ್ತದೆ, ತುಂಬಾ ಬೇಜಾರಾಗ್ತದೆ. ಗಲಿವರ್ ಹೇಳ್ತಾರೆ ಹೇಳ್ತಾನೆ, ನಾನು ಹೋಗುವುದಿಲ್ಲ, ನಾನು ಇಲ್ಲೇ ಇರ್ತೇನೆ, ನನಗೆ ನಿನ್ನ ಜೊತೆಗೆ ಇರ್ತೇನೆ, ಅಲ್ಲಿ ಹೋಗಿ ಮನುಷ್ಯರ ಜೊತೆಗೆ ಇರುವುದಕ್ಕಿಂತ ನಾನು ನಿನ್ನ ಜೊತೆಗೆ ಇರ್ತೇನೆ, ನೀವೆಲ್ಲ ತುಂಬ ಒಳ್ಳೆಯವರು ಅಂತ ಹೇಳ್ತದೆ. ಹೇಳ್ತಾನೆ ಯಾರು, ಗಲಿವರ್. ಆದರೆ ಗಲಿವರು ಹೇಳಿದ್ದಕ್ಕೆ ಹುಮಾಯೂನ್ ಹೇಳ್ತಾನೆ, ನಾನು ಕುದುರೆ, ಆ ಒಂದು ಕುದುರೆ ಹೊಯುನ್ ಹನ್ಸ್ ಎನ್ನುವಂತಹ ಕುದುರೆ, H O U Y H N H N M S ಎನ್ನುವಂಥ ಕುದುರೆ ಹೇಳ್ತದೆ, ನೋಡು ನನ್ನ ಫ್ಯಾಮಿಲಿ ನಿನ್ನನ್ನು ಹೊರಗೆ ಹಾಕಲಿಕ್ಕೆ ಹೇಳ್ತಾ ಇದೆ, ಯಾರೂ ಕೂಡ ಒಪ್ತಾ ಇಲ್ಲ, ಅದರಿಂದ ನೀನು ಹೋಗಬೇಕಾಗ್ತದೆ ಅಂತ ಹೇಳುವಾಗ ಗಲಿವರ್ ತುಂಬ ದುಃಖ ಪಡ್ತಾನೆ. ಆದರೂ ಕೂಡ ಅಲ್ಲಿಂದ ಒಂದು ಮರದ ತೆಪ್ಪವನ್ನು ಮಾಡಿಕೊಂಡು ಇನ್ನೊಂದು ದ್ವೀಪಕ್ಕೆ ಹೋಗ್ತಾನೆ. ಅಲ್ಲಿ ಕೂಡ ಕೆಲವು ಅಟ್ಯಾಕ್ ಮಾಡ್ತಾರೆ. ಅಟ್ಯಾಕ್ ಮಾಡಿ ಅವನು ಅಲ್ಲಿಂದ ಕೂಡ ಹೋಗ್ತಾ ಮುಂದೆ ಮುಂದೆ ಹೋಗಬೇಕಾದ್ರೆ ಇಂಗ್ಲೆಂಡ್ನ ಒಂದು ಶಿಪ್ ಬಂದು ಅವನನ್ನು ಬಚಾವು ಮಾಡ್ತದೆ. ನಂತರ ಅವನು ಊರಿಗೆ ಹೋಗ್ತಾನೆ. ಊರಿಗೆ ಹೋಗಿ ಇಂಗ್ಲೆಂಡ್ ಅವನ ತನ್ನ ಊರಿಗೆ ಹೋಗ್ತಾನೆ. ತನ್ನ ಊರಿಗೆ ಹೋದ ನಂತರ ಅವನೇನು ಮಾಡ್ತಾನೆ, ಈ ಒಂದು ನೆನಪಿಗೋಸ್ಕರ ಹೊಯುನ್ ಹಮ್ಸ್ ಎನ್ನುವಂತಹ ಕುದುರೆಯ ನೆನಪಿಗೋಸ್ಕರ ಎರಡು ಕುದುರೆಗಳನ್ನು ತಗೊಳ್ತಾನೆ. ಕುದುರೆಯನ್ನು ತಗೊಂಡು ಅದನ್ನು ಸಾಕ್ತಾ ಸಾಕ್ತಾ ತನ್ನ ಜೀವನವನ್ನು ಮಾಡ್ತಾ ಇರುವಂಥದ್ದನ್ನು ಕಾಣ್ಬೋದು. ಅವನು ನಂತರ ಖುಷಿಯಾಗಿ ತನ್ನ ಜೀವನವನ್ನು ಮಾಡುವಂಥದ್ದನ್ನು ಕಾಣ್ಬೋದು. ಗಲಿವರ್ ಟ್ರಾವೆಲ್ಸಲ್ಲಿ ಬರುವಂತಹ ಒಂದು ಕಥೆಯಾಗಿದೆ. ಇದರಲ್ಲಿ ಸ್ವಲ್ಪ ಬದಲಾವಣೆಯ ಬೇರೆ ಬೇರೆ ಕಥೆಗಳನ್ನು ಕಾಣ್ಬೋದು. ಇಲ್ಲಿ ಈ ರೀತಿಯಾಗಿ ಹೊಯುನ್ ಹೊಯುನ್ ಹಮ್ಸ್ ಎನ್ನುವಂತಹ ಕುದುರೆ ಆ ಐಲ್ಯಾಂಡ್ನಲ್ಲಿ ಗಲಿವರನ್ನು ಹೇಗೆ ರಿಸೀವ್ ಮಾಡ್ತದೆ, ಹೇಗೆ ನೋಡ್ಕೊಳ್ತದೆ ಎನ್ನುವಂಥದ್ದನ್ನು ಕೇಳುವಂಥದ್ದು. ನೋಡಿ ಇಲ್ಲಿ ಎಷ್ಟಿದೆ ನೋಡಿ, ಇಲ್ಲಿ ಇಷ್ಟು ನಾನು ಬರೆದಿದ್ದೇನೆ. Gulliver was ship doctor. Once his voyage ended dramatically when his ship wrecked due to the violent storm. Storm ಅಂದರೆ ಇದು ಬರ್ತದಲ್ವ, ಈ ಗಾಳಿ, ಮಳೆ, ಗಾಳಿ ಮತ್ತು ಚಂಡಮಾರುತ ಅದೆಲ್ಲ ಬರ್ತದಲ್ಲ, ಅಂಥ ಸಂದರ್ಭದಲ್ಲಿ ಅದು ಹಾಳಾಗ್ತದೆ. ಅದಕ್ಕೆ ಸಿಲುಕಿ ಶಿಪ್ ಹಾಳಾಗುವಂಥದ್ದು. ಆಗ ಅವನಿಗೆ ಒಂದು ಐಲ್ಯಾಂಡ್ ಸಿಗ್ತದೆ. Gulliver ended up in the strange country of the Lilliput, where human were not more than six inch in height. ಅಲ್ಲಿರುವಂತಹ ಲಿಲ್ಲಿಪುಟ್ಟುಗಳು ಒಂದು ಆರು ಇಂಚಿಗಿಂತ ಹೆಚ್ಚಿಲ್ಲ, ಅಷ್ಟೇ ಒಂದು ಚಿಕ್ಕ ಚಿಕ್ಕ ಪುಟಾಣಿಗಳಾಗಿರ್ತವೆ. ಅಂಗಿ ಅಂಗಿಯೆಲ್ಲ ಹಾಕದೆ ಒಂದು ರೀತಿಯ ಅನಾಗರಿಕರ ರೀತಿಯಲ್ಲಿ ವರ್ತಿಸ್ತಾರೆ. ಅವರನ್ನು ಯಾಹುಗಳು ಅಂತ ಕುದುರೆಗಳು ಹೇಳ್ತಾ ಇರ್ತದೆ. They mistake Gulliver for a giant and tied him up, served him food. ಮೊದಲು ಆ ಲಿಲಿಪುಟ್ಗಳು ಏನು ಮಾಡ್ತದೆ ಅಂದರೆ, ಈ ಗಲಿವರನ್ನು ನೋಡಿ ತುಂಬ ಎತ್ತರಗಿದ್ದ ಮನುಷ್ಯ ಅಲ್ವಾ, ಅದರಿಂದ ಅವರು ಬ ಸಣ್ಣ ಸಣ್ಣ ಬಳ್ಳಿಗಳನ್ನೆಲ್ಲ ಸೇರಿಸಿ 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 ಇವನನ್ನು ಕಟ್ಟಿ ಹಾಕುವಂಥದ್ದು. ಯಾರನ್ನು? ಗಲಿವರನ್ನು ಕಟ್ಟಿ ಹಾಕ್ತಾರೆ, ಹಗ್ಗದಿಂದ ಕಟ್ಟಿ ಹಾಕುವಂಥದ್ದು. ಅದಾದ ನಂತರ ಗಲಿವರನ್ನು ಅಲ್ಲಿಗೆ ಟ್ರೀಟೆಡ್ ಬೈ the Houyhnhnms ಅಂತ ಅಲ್ಲಿಗೆ ಕರ್ಕೊಂಡು ಹೋಗುವಂಥದ್ದನ್ನು ಕಾಣ್ಬೋದು. Houyhnhnm believe that Gulliver is a Yahoo. ಇಲ್ಲಿ ಕುದುರೆ, ಅವನು ಕುದುರೆ ಏನು ತಿಳ್ಕೊಂಡಿರ್ತದೆ ಅಂದರೆ ಗಲಿವರ್ ಕೂಡ ಯಾಹುಗಳ ರೀತಿಯಲ್ಲೇ ಇರುವಂಥ ಒಬ್ಬ ಮನುಷ್ಯ. Primitive humanoid species that the Houyhnhnms use.
ಯಾಹುಗಳು ಯಾಹುಗಳು ಅಂತ ಅದು ತಿಳ್ಕೊಂಡಿರ್ತದೆ. ಅಲ್ಲಿ ಮೇರ್ ಅಂದರೆ ಹೆಣ್ಣು ಕುದುರೆ ಇರುವಂಥದ್ದು. ನೋಡಿ, Gulliver, led by the Houyhnhnms, walked about miles when he approached the low roofed straw covered timber building. ನಂತರ ಆ ಕುದುರೆ ಅವನನ್ನು ತುಂಬ ಸ ದೂರಕ್ಕೆ ಕರ್ಕೊಂಡು ಹೋಗ್ತದೆ. ನಡೆದು ನಡೆದು ನಡೆದಾದ ಮೇಲೆ ಅದರ ಒಂದು ಮನೆ ಸಿಗುವಂಥದ್ದು. ಅಲ್ಲಿ ಒಂದು ಲೋ ರೂಫನ್ನು, ಸಣ್ಣ ಚಿಕ್ಕದಾದ ರೂಫ್ ಇರುವಂತಹ ಒಂದು ಹುಲ್ಲನ್ನು ಹೊದಿಸಿರುವಂತಹ ಒಂದು ಬಿಲ್ಡಿಂಗ್ ಕಾಣ್ತದೆ. ಅದರಲ್ಲಿ ಅದಿರುವಂಥದ್ದು. He was led in by the horse and was surprised to find only horses inside, some of them employed in domestic work. ಕೆಲವು ಅಲ್ಲಿ ಅವನಿಗೊಂದು ಆಶ್ಚರ್ಯಕರವಾಗಿರುವಂಥ ಸಂಗತಿ ನಡೀತದೆ. ಅಲ್ಲಿ ಕುದುರೆಗಳೇ ಇರುವಂಥದ್ದು, ಕುದುರೆಗಳು ಮಾತನಾಡ್ತದೆ, ಕುದುರೆಗಳ ಕುದುರೆಗಳ ಮನೆಗಳಿರುವಂಥದ್ದು. ಅದರ ಒಳಗೆ ನೋಡಿದಾಗ ಎಲ್ಲ ಕುದುರೆಗಳಿರುವಂಥದ್ದು. ಎಲ್ಲ ಕುದುರೆಗಳು ಗೃಹ ಬಳಕೆಯ ಬಳ ಬಳಕೆಯ ವಸ್ತುಗಳಿಗಾಗಿ ಕೆಲಸಗಳನ್ನು ಮಾಡ್ತಾ ಇರ್ತದೆ. A grey horse appeared from within and communicated in the authoritative manner with the horse. They and beckoned to Gulliver to follow him, wondering how intelligent the people who had civilized those must be. Gulliver followed the grey. He was led into room where, to his astonishment, he noticed the mare, a colt and foal all sitting on their haunch. The word Yahoo was frequently repeated by the mare, who looked the Gulliver intently and dis disdainfully. ಅಂದರೆ ಅಲ್ಲಿ ಗಲಿವರನ್ನು ತಿರಸ್ಕಾರ ಭಾವದಿಂದ ನೋಡುವಂಥದ್ದು. ಆರಂಭದಲ್ಲಿ ಗಲಿವರನ್ನು ನೋಡಿ ಆ ಮೇರ್ಗಳು ಅಂದರೆ ಮೇರ್ಗಳಂದರೆ ಹೆಣ್ಣು ಕುದುರೆ, ಆಮೇಲೆ ಹೊಯುನ್ ಹಂಪ್ಸ್ ಅಂದರೆ ಅಲ್ಲಿನ ಮಾಸ್ಟರ್ ಕುದುರೆ. ಆ ಮಾಸ್ಟರ್ ಕುದುರೆ ಆಗಿರ್ಬೋದು, ಹೆಣ್ಣು ಕುದುರೆಗಳೆಲ್ಲ ಗಲಿವರನ್ನು ನೋಡಿ ಒಂದು ರೀತಿಯ ತಿರಸ್ಕಾರವನ್ನು ಮಾಡ್ತದೆ. ಯಾಕಂದರೆ ಅವರಿಗೆಲ್ಲರಿಗೂ ಕೂಡ ಈ ಗಲಿವರನ್ನು ನೋಡಿದಾಗ ಅಲ್ಲಿರುವಂಥ ಯಾಹುಗಳು ಅಂತ ಅನ್ನಿಸ್ತದೆ. ಯಾಹುಗಳು ಅಂದರೆ ಅಲ್ಲಿರುವಂಥ ಲಿಲ್ಲಿಪುಟ್ಗಳು, ಚಿಕ್ಕ ಚಿಕ್ಕ ಸಿಕ್ಸ್ ಇಂಚಿಗಿಂತ ದೊಡ್ಡದು ಯಾರೂ ಇಲ್ಲ, ಚಿಕ್ಕ ಚಿಕ್ಕ ಲಿಲ್ಲಿ ಪುಟ್ಸುಗಳು. ಅವರನ್ನು ಆ ಕುದುರೆಗಳೇನು ಹೇಳ್ತದೆ, ಯಾಹುಗಳು ಅಂತ ಕರೀತಾ ಇರ್ತದೆ. ಪ್ರತಿ ಅಲ್ಲಿ ಯಾಹು ಯಾಹು ಯಾಹುವಿನಂತ ಇದೆ, ಯಾಹುವಿನ ರೀತಿಯಲ್ಲಿ ನೋಡ್ತಾ, ಅಂದರೆ ಮನುಷ್ಯ ರೀತಿಯಲ್ಲಿದ್ದಾನೆ, ಆದರೆ ಇವನು ವಿಪರೀತ ಬೆಳೆದಿದ್ದಾನೆ. ಲಿಲ್ಲಿ ಪುಟ್ಸ್ಗಳು ಸಣ್ಣ ಸಣ್ಣದಕ್ಕೆ ಇದೆ. ಅವರೆಲ್ಲರನ್ನು ಕಂಟ್ರೋಲ್ ಮಾಡುವಂಥದ್ದು ಆ ಮಾಸ್ಟರ್ ಕುದುರೆ, ಯಾಹುಗಳನ್ನು ಕಂಟ್ರೋಲ್ ಮಾಡುವಂಥದ್ದು. ಆದಮೇಲೆ ಗಲಿವರ್ ಏನು ಮಾಡ್ತಾನೆ, ಈ ಕುದುರೆ ಜೊತೆಗೆ ಮಾತನಾಡಲಿಕ್ಕೆ ಪ್ರಯತ್ನ ಮಾಡ್ತಾನೆ. ದಿನ ಕಳೆದಂತೆ ಅವನ ಮಾತನಾಡುವಂಥ ಕುದುರೆಯ ಮಾತನಾಡುವಂಥ ವರ್ಡ್ಗಳನ್ನೆಲ್ಲ ಅಭ್ಯಾಸ ಮಾಡ್ತಾ ಮಾಡ್ತಾ ಅವರ ಜೊತೆಗೆ ಮಾತನಾಡ್ತಾ ಮಾತನಾಡ್ತಾ ಅವನು ಅವರ ಜೊತೆಗೆ ಕಮ್ಯುನಿಕೇಷನ್ ಮಾಡಲಿಕ್ಕೆ ಆರಂಭ ಮಾಡ್ತಾನೆ, ಮಾಸ್ಟರ್ ಕುದುರೆ ಮತ್ತು ಅವನು Gulliver.
ಆಮೇಲೆ ಗಲಿವರಿಗೆ ಡ್ರೆಸ್ ತಂದು ಕೊಡುವಂಥದ್ದು, ಮನೆಯಲ್ಲಿ ಇಟ್ಕೊಳ್ಳುವಂಥದ್ದು, ಅವನಿಗೆ ಬೇಕಾದಂಥ ಫುಡ್ಗಳನ್ನು ಕೊಡುವಂಥದ್ದೆಲ್ಲ ಮಾಡ್ತಾ ಇರುವಂಥದ್ದು. ಅದರ ಜೊತೆಗೆ ಅವರು ಮನುಷ್ಯರ ಬಗ್ಗೆ ಕೂಡ ಮಾತಾಡ್ತಾರೆ. ಮನುಷ್ಯರು ಕೆಟ್ಟವರು ಅಂತೆಲ್ಲ ಕುದುರೆ ಹೇಳ್ತಾ ಇರುವಂಥದ್ದನ್ನೆಲ್ಲ ಇಲ್ಲಿ ನಾವು ಕಾಣ್ಬೋದು. ಪುಟ ಸಂಖ್ಯೆ ನುನ್ ನೂರ ಹದಿನಾರರಲ್ಲಿ ಸಮ್ಮರಿ ಇದೆ. ಸಮ್ಮರಿಯನ್ನೇ ಬರ್ಕೊಳ್ಳಿ, ಅದನ್ನೇ ಓದ್ಕೊಳ್ಳಿ ಸ್ನೇಹಿತರೆ. ಇಲ್ಲಿ ನಿಮಗೆ ಕಾಣ್ತಾ ಇದೆ ಅಂತ ಅಂದ್ಕೊಂಡಿದ್ದೇನೆ. ಇಲ್ಲದ್ರೆ ನಾನು ಪೋಸ್ಟಲ್ಲಿ ಕೂಡ ಅದರ ಸಮ್ಮರಿಯನ್ನು ಹಾಕ್ತೇನೆ, ಅದನ್ನು ನೋಡ್ಕೊಳ್ಳಿ ಸ್ನೇಹಿತರೆ. ಇದಿಷ್ಟು ನೀವು ಕಲ್ತ್ರೆ ಸಾಕು. ಸಮ್ಮರಿಯನ್ನು ಇದಿಷ್ಟು ನೀವು ಕಲ್ತ್ಕೊಂಡ್ರೆ ಅದನ್ನೇ ಬರಿತಾ ಹೋಗ್ಬೋದು. Gulliver travels ಏನಾದರೂ ಒಂದು ಸಣ್ಣ ವಿಷಯ ನಿಮಗೆ ಅಲ್ಲಿ ಗೊತ್ತಾದರೆ ಸಂದರ್ಭ ಸ್ವಾರಸ್ಯಕ್ಕೂ ಕೂಡ ಅದೇ ಒಂದು ಸಮ್ಮರಿಯನ್ನು ಬರ ಬರಿತಾ ಹೋದ್ರಾಯಿತು. ಲಿಲ್ಲಿ ಪುಟ್ಸ್ ಅಂತ ಬಂದರೆ ಗಲಿವರ್ ಟ್ರಾವೆಲ್ ಪಾಠದಿಂದ ಬರುವಂಥದ್ದು. ಇದರ ಬರೆದಂಥವರು ಜೊನಾಥನ್ ಸ್ವಿಫ್ಟ್ ಅಂತ ಹೇಳುವಂಥ ಕವಿಗಳು. ಆಮೇಲೆ ಹೊಯುನ್ ಹಮ್ಸ್ ಅಂತ ಬಂದರೆ ಅದು ಗಲಿವರ್ ಟ್ರಾವೆಲ್ ಅಂದರೆ ಕುದುರೆ, ಆ ಕುದುರೆಗೆ, ಮಾಸ್ಟರ್ ಕುದುರೆಗೆ ಹೇಳುವಂಥದ್ದು ಹೊಯುನ್ ಹಮ್ಸ್ ಅಂತ. ಅದಾದಮೇಲೆ ಗಲಿವರ್ನ ಬಗ್ಗೆ, ಲಿಲಿಪುಟ್ನ ಬಗ್ಗೆ, ಆಮೇಲೆ ಮೇರ್ ಕುದುರೆಯ ಬಗ್ಗೆ ಎಲ್ಲ ಅಂತ ಕೇಳಿದರೆ ಅದು ಗಲಿವರ್ ಪಾಠದಿಂದ ಬಂದಿದೆ ಅಂತ ನಿಮಗೆ ಅರ್ಥ ಆಗಬೇಕು. ಅದರಿಂದ ಸಂದರ್ಭ ಸ್ವಾರಸ್ಯ ಅಂತ ಹೇಳಿ ನೀವು ಪ್ರತ್ಯೇಕವಾಗಿ ಏನು ಓದ್ಕೊಳ್ಬೇಕು ಅಂತ ಇಲ್ಲ. ಸಂದರ್ಭ ಸ್ವಾರಸ್ಯಕ್ಕೆ ನೀವು ಕಲ್ತಿರುವಂತಹ ಸಮ್ಮರಿಯನ್ನೇ ಬರಿತಾ ಹೋಗುವಂಥದ್ದು ಸ್ನೇಹಿತರೆ. ಅವರು ಕೊಟ್ಟಿರುವಂಥ ಸಾಲನ್ನು ಒಮ್ಮೆ ಬರಿಬೇಕು ನಿಮ್ಮ ಉತ್ತರ ಪತ್ರಿಕೆಯಲ್ಲಿ ಬರೆದು ಈ ಒಂದು ಸಾಲು this line written by ಯಾರು ಅಂತ ಬರಿಬೇಕು. This line written by Jonathan Swift ಅಂತ ಬರೆದು ಯಾವ ಪಾಠದಿಂದ, ಯಾವ ಫೋರ್ಸಿಂದ ಇದನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ ಅಂದರೆ ಎಕ್ಸ್ಪರ್ಟ್ ಫ್ರಮ್ Gulliver travels ಎನ್ನುವಂತಹ ಪಾಠದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ ಎನ್ನುವಂಥದ್ದನ್ನು ನೀವು ಬರೀಬೇಕಾಗ್ತದೆ. ಈ ರೀತಿಯಾಗಿ ಬರೆದು ನೀವು ನಿಮ್ಮ ಕಲಿತಂತಹ ಸಮ್ಮರಿಯನ್ನು ಬರ್ಕೊಳ್ಳಿ. english ತುಂಬಾ ಕಷ್ಟ ಅಂತ ಆಗ್ತಾ ಇದ್ದವರೆಲ್ಲರೂ ಕೂಡ ಏನು ಮಾಡಬೇಕು, ಸ್ವಲ್ಪ ಬಾಯ್ಪಾಠ ಮಾಡಿ ಆದರೂ ಕೂಡ ಈ ಒಂದು ಸಮ್ಮರಿಯನ್ನು ಕಲಿತುಕೊಳ್ಳಿ ಸ್ನೇಹಿತರೆ. ಒಂದು ಕುದುರೆ ಯಾವ ರೀತಿ ಗಲಿವರನ್ನು ನೋಡ್ಕೊಳ್ತದೆ, ಗಲಿವರಿಗೆ ಏನೆಲ್ಲ ಫೆಸಿಲಿಟಿಯನ್ನು ಕೊಡ್ತದೆ, ಅದು ಯಾವ ರೀತಿ ಅದರ ಜೊತೆಗೆ ಮಾತನಾಡ್ತದೆ ಎನ್ನುವಂತಹ ಒಂದು ವಿಷಯ ಈ ಒಂದು ಗಲಿವರ್ ಟ್ರಾವೆಲ್ ಇರುವಂಥದ್ದು. ಗಲಿವರ್ ಟ್ರಾವೆಲಿಗೆ ಹೋದಂಥ ಸಂದರ್ಭದಲ್ಲಿ ಯಾವ ರೀತಿ ಒಂದು ದ್ವೀಪಕ್ಕೆ ಹೋಗಿ ಸಿಕ್ಕಿ ಸಿಕ್ಕಿ ಹಾಕಿಕೊಳ್ತಾನೆ, ಅಲ್ಲಿ ಯಾಹುಗಳಿರುವಂಥದ್ದು ಅಂದರೆ ಲಿಲ್ಲಿಪುಟ್ಗಳು, ಆರು ಇಂಚಿಗಿಂತ ಹೆಚ್ಚು, ಆರು ಇಂಚಿಗಿಂತ ಕಡಿಮೆ ಒಂದು ಉದ್ದವುಳ್ಳಂಥ ಮನುಷ್ಯರು ಅವರು, ಬಟ್ಟೆಗಳನ್ನೆಲ್ಲ ಹಾಕದೇ ಇರುವಂತಹ ಅನಾಗರಿಕರು ಅಂತಲೇ ಹೇಳ್ಬೋದು. ಇಲ್ಲಿ ಕುದುರೆ ಮತ್ತು ಗಲಿವರ್ ಮಾತನಾಡುವಂಥದ್ದು, ಕೊನೆಗೆ ಅವನು ಅಲ್ಲಿಂದ ಅವನನ್ನು ಕಳಿಸುವಂಥದ್ದನ್ನೆಲ್ಲ ನಾವು ಈ ಒಂದು ಪಾಠದಲ್ಲಿ ನೋಡ್ಬೋದು. ತುಂಬಾ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಕತೆ ಅಂತಲೇ ಹೇಳ್ಬೋದು. ಇದನ್ನು ಸ್ವಲ್ಪ ಸಮ್ಮರಿಯನ್ನು ನೀವು ಬರೆದಾದರೂ ಒಂದು ಸ್ವಲ್ಪ ಕಲ್ತ್ಕೊಳ್ಳಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ನೀವು ಪ್ರಥಮ ಬಿ ಎ ವಿದ್ಯಾರ್ಥಿಗಳು, ಪ್ರಥಮ B A B com ವಿದ್ಯಾರ್ಥಿಗಳಿಗೆ ಫೋರ್ಸ್ನಲ್ಲಿ ಈ ಗಲಿವರ್ ಟ್ರಾವೆಲ್ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಹಾಗೆಯೇ ಇದು ರಿಕ್ವೆಸ್ಟೆಡ್ ವಿಡಿಯೋ ಕೂಡ ಆಗಿದೆ, ಅದಕ್ಕೋಸ್ಕರ ನಾನು ಇದನ್ನು ಈ ಕನ್ನಡದಲ್ಲಿ ವಿವರಣೆಯನ್ನು ಕೊಟ್ಟಿದ್ದೇನೆ, ಹಾಗೆ ಇಂಗ್ಲೀಷ್ನಲ್ಲಿ ಕೂಡ ತೋರಿಸ್ತೇನೆ ತೋರಿಸಿದ್ದೇನೆ. ಇನ್ನು ನೆಕ್ಲೆಸ್ ಅದನ್ನು ಕೂಡ ನಾನು ನಿಮಗೆ ಸ ಕನ್ನಡ ಸಾರಾಂಶವನ್ನು ತಿಳಿಸ್ಕೊಡ್ತೇನೆ. ಲೇಡೀಸ್ ಹೆಡ್ ಡ್ರೆಸ್, ಅದಾದಮೇಲೆ ಆಫ್ ಗೈಡ್, ಇವಿಷ್ಟನ್ನು ನಾನು ಓದ್ಕೊಂಡಿರುವಂಥದ್ದು. ಉಳಿದಿರುವಂಥದ್ದನ್ನು ನೀವು ಬೇರೆ ಕಡೆಗಳಲ್ಲಿ ನೋಡಿಕೊಂಡು ಅಥವಾ ತಿಳ್ಕೊಳ್ಳಿ. ನೀವು ಇಷ್ಟೇ ಸಾಕು ಅಂತಾದರೆ ಇಷ್ಟನ್ನಾದರೂ ಕೂಡ ಸಮ್ಮರಿಯನ್ನು ಕಲಿತುಕೊಳ್ಳಿ ಸ್ನೇಹಿತರೆ. ಇನ್ನು ಪದ್ಯದ ಭಾಗದಲ್ಲಿ ಕೂಡ ಹಾಗೆ ಈಗಾಗಲೇ ಡಫೋಡಿಲ್ಸನ್ನು ಕನ್ನಡದಲ್ಲಿ ವಿವರಣೆಯನ್ನು ಕೊಟ್ಟಿದ್ದೇನೆ, ಹಾಗೆ english ಸಮ್ಮರಿಯನ್ನು ಕೂಡ ಪೋಸ್ಟ್ ಅಲ್ಲಿ ಹಾಕಿದ್ದೇನೆ, ಅದನ್ನು ನೋಡ್ಕೊಳ್ಳಿ. ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಪದ್ಯ ಅದು. ಹಾಗೆ ಪಾಠಗಳಲ್ಲಿ ಕೂಡ ಹಾಗೆ ಗಲಿವರ್ ಟ್ರಾವೆಲ್ ಎನ್ನುವಂಥದ್ದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪಾಠ. ಸಂದರ್ಭ ಸ್ವಾರಸ್ಯ ಬಂದಾಗ ಈ ಎರಡು ಸಮ್ಮರಿಯನ್ನು ಆ ಒಂದು ಪದ್ಯಕ್ಕೆ ಪಾಠಕ್ಕೆ ಬಂದಾಗ ಅದನ್ನು ಬರ್ಕೊಳ್ಳಿ. ಸಂದರ್ಭ ಸ್ವಾರಸ್ಯಕ್ಕೆ ನೀವು ಪ್ರತ್ಯೇಕವಾಗಿ ಚಿಂತೆ ಮಾಡುವಂತಹ ಅಗತ್ಯವಿಲ್ಲ. ಯಾವಾಗ ನೀವು ಪದ್ಯದ ಸಾರಾಂಶವನ್ನು ಪಾಠದ ಸಾರಾಂಶವನ್ನು ಸರಿಯಾಗಿ ಕಲ್ತ್ಕೊಳ್ತೀರೋ ಅದನ್ನೇ ನಾವು ಸಂದರ್ಭ ಸ್ವಾರಸ್ಯ ಪ್ರಶ್ನೆ ಬಂದಾಗ ಬರೆಯುವಂಥದ್ದು. ಆದ್ದರಿಂದ ಸಮ್ಮರಿ ನಮಗೆ ಸರಿಯಾಗಿ ಬರಬೇಕು ಸ್ನೇಹಿತರೆ. ಸಮ್ಮರಿ ನಮಗೆ ಸರಿಯಾಗಿ ಬಂದರೆ ಆಗ ಸಂದರ್ಭ ಸ್ವಾರಸ್ಯವನ್ನು ಕೂಡ ಬರೀಲಿಕ್ಕೆ ಆಗ್ತದೆ. ತುಂಬ ಜನರಿಗೆ ಪ್ರಶ್ನೆ ಇರ್ಬೋದು, ಪ್ರಶ್ನೋತ್ತರಕ್ಕೂ ನಾವು ಸಮ್ಮರಿಯನ್ನು ಬರೆದು ಸಂದರ್ಭ ಸ್ವಾರಸ್ಯಕ್ಕೂ ಸಮ್ಮರಿಯನ್ನು ಬರಿಬಹುದಾ ಅಂತ. ನಿಜವಾಗಿ ನಾವು ನೋಡಿದರೆ ಪ್ರಶ್ನೋತ್ತರವನ್ನು ಕಲಿತು ಬರಿಬೇಕು, ಅಥವಾ ಸಂದರ್ಭ ಸಹಿತ ಅವರು ಯಾವ ಸಾಲುಗಳಿಂದ ಕೊಡ್ತಾರ ಅಲ್ಲಿಂದ ನೋಡಿ ಬರಿಬೇಕು. ಯಾವಾಗ english ತುಂಬಾ ಸುಲಭ ಅಂತ ಅನ್ನುವವರಿಗೆ english ಸುಲಭ ಆಗ್ತಾ ಇದೆ, ಯಾವುದು ಕೂಡ ಬಂದರೂ ಕೂಡ ಬರಿಬಹುದು ಅಂತಾದವರು ಖಂಡಿತವಾಗಿಯೂ ಅದ ಆ ಪ್ರಶ್ನೆಯನ್ನು ಕೇಳಿದ್ದಕ್ಕೆ ತಕ್ಕ ಅದಕ್ಕೆ ಬೇಕಾಗಿರುವಂಥ ಉತ್ತರವನ್ನು ಬರೆಯಿರಿ. ಒಂದು ವೇಳೆ ನಾನು ಹೇಳ್ತಾ ಇರುವಂಥದ್ದು ಇಲ್ಲಿ english ತುಂಬಾ ಕಷ್ಟ ಆಗ್ತಾ ಇದೆ, ಯಾ ಎಲ್ಲ ಪ್ರಶ್ನೆಗಳನ್ನು ಓದ್ಕೊಳ್ಳಿಕ್ಕೆ ಆಗುವುದಿಲ್ಲ ಅಂತಂದವರು ನಾವೇನು ಮಾಡಬೇಕು ಅಂದರೆ ಸಮ್ಮರಿಯನ್ನು ಕಲಿತು ಸಮ್ಮರಿಯನ್ನೇ ಬರೆಯುವಂಥದ್ದು. ಅಷ್ಟು ಬರೆದ್ರೆ ಖಂಡಿತವಾಗಿಯೂ ಪ್ರತಿಯೊಬ್ಬರು ಕೂಡ ಇಂಗ್ಲೀಷ್ನಲ್ಲಿ ಪಾಸ್ ಆಗ್ತೀರಾ. ನಾನು ಕೂಡ ಸಮ್ಮರಿಯನ್ನೇ ಕಲ್ತಿರುವಂಥದ್ದು, ನನಗೂ ಕೂಡ english ಕಷ್ಟನೇ ಆಗ್ತಾ ಇತ್ತು. ನಾನು ಪ್ರತಿಯೊಂದು ಈ ಪದ್ಯದ ಎಲ್ಲ ಪದ್ಯದ ಸಮ್ಮರಿಯನ್ನು ಕಲ್ತ್ಕೊಂಡೆ, ಪಾಠ ಕೆಲವೊಂದು ಪಾಠಗಳ ಸಮ್ಮರಿಯನ್ನು ಕಲ್ತ್ಕೊಂಡೆ. ಆ ರೀತಿ ಕಲಿತು ಆ ಸಮ್ಮರಿಯನ್ನೇ ಬರೆದು ಪಾಸಾಗಿರುವಂಥದ್ದು ಸ್ನೇಹಿತರೆ. ಈ ರೀತಿಯಾಗಿ ನೀವು ಓದ್ಕೊಳ್ಳಿ, ನೀವು ಕೂಡ ಪಾಸಾಗ್ತೀರಾ. ಧನ್ಯವಾದಗಳು.